ಭಾರತ ಸಂಸ್ಕೃತಿಯಲ್ಲಿ ಭಾರತದ ಇಷ್ಟು ಸಾವಿರಾರು ವರ್ಷಗಳ ಪರಂಪರೆ ಇದೆ ನಮ್ಮ ಭಾರತದಲ್ಲಿ. ಯಾರು ದೇಶ ಮತ್ತು ಧರ್ಮಕ್ಕೋಸ್ಕರ ತಮ್ಮ ಬಾಳನ್ನು ಬಾಳಿ ಪ್ರಾಣಾರ್ಪಣೆ ಮಾಡಿದ್ದಾರೆ ಅಂತ ಎಲ್ಲ ಹುತಾತ್ಮರಿಗೆ ನೂರ ಎರಡು ಎಲೆಗಳಲ್ಲಿ ನೈವೇದ್ಯವನ್ನು ಬಡಿಸಿಬಿಟ್ಟು ಅವರಿಗೆಲ್ಲ ಆಹ್ವಾನ ಮಾಡಿ ಅದನ್ನು ಅರ್ಪಿಸಿ ತಮ್ಮ ಕುಟುಂಬವನ್ನು ಲೆಕ್ಕಿಸದಲೇ ತಮ್ಮ ಜೀವನವನ್ನು ಇಡೀ ಸಮಾಜಕ್ಕೆ ಒಳ್ಳೇದಾಗಲಿ, ದೇಶಕ್ಕೆ ಒಳ್ಳೇದಾಗಲಿ, ಇಡೀ ವಿಶ್ವಕ್ಕೆ ಒಳ್ಳೇದಾಗಲಿ ಅಂತ ಇದು ಮಾಡಿರ್ತಾರೆ.
ಮಹಾಲಯ ಅಮಾವಾಸ್ಯೆ ಸಮೀಪಿಸುತ್ತಿರುವ ಹಿನ್ನೆಲೆಯಲ್ಲಿ ಕಾಫಿನಾಡಿನಲ್ಲಿ ಪಿತೃಪಕ್ಷ ಪೂಜೆಗಳು ಎಲ್ಲೆಡೆ ನಡೆಯುತ್ತಿವೆ. ಆದರೆ ಚಿಕ್ಕಮಗಳೂರು ಹೊರವಲಯದ ಇಂದಾವರದಲ್ಲಿರುವ ಕಾಮಧೇನು ಗೋಶಾಲೆಯಲ್ಲಿ ವಿಶಿಷ್ಟವಾಗಿ ಪಿತೃಪಕ್ಷ ಆಚರಿಸಲಾಯಿತು.
ಜೀವ ಕೊಡಲೆಂದೇ ಕಾಮಧೇನು ಭುವಿಗೆಂದೇ, ಜೀವ ಕೊಡಲೆಂದೇ ಕಾಮಧೇನು ಭುವಿಗೆಂದೇ.
ಸನಾತನ ಧರ್ಮದ ರಕ್ಷಣೆ ಹಾಗೂ ದೇಶ ರಕ್ಷಣೆ, ಸ್ವಾತಂತ್ರ್ಯ ಹೋರಾಟ, ಸಮಾಜ ಸೇವೆಯ ಮೂಲಕ ಬದುಕನ್ನ ಸವೆಸಿ ಇಹಲೋಕ ತ್ಯಜಿಸಿದವರನ್ನ ಸ್ಮರಿಸುತ್ತಾ ವಿಶೇಷವಾಗಿ ವಿಶ್ವ ದೇವತೆಗಳಿಗೆ ಪೂಜೆ, ಪ್ರಾರ್ಥನೆ, ಜಪ ತಪ, ಗೋಪೂಜೆಯನ್ನ ಮಾಡುವ ಮೂಲಕ ವಿಶಿಷ್ಟವಾಗಿ ಆಚರಿಸಲಾಯಿತು.
ನಮ್ಮ ಗೋಶಾಲೆಯಲ್ಲಿ ಪಿತೃ ಪಕ್ಷದ ಪ್ರಯುಕ್ತವಾಗಿ ಯಾರು ನಮ್ಮ ಭಾರತ ಸಂಸ್ಕೃತಿಯಲ್ಲಿ ಭಾರತದ ಇಷ್ಟು ಸಾವಿರಾರು ವರ್ಷಗಳ ಪರಂಪರೆ ಇದೆ ನಮ್ಮ ಭಾರತದಲ್ಲಿ. ಆ ಸಾವಿರಾರು ವರ್ಷ ಪರಂಪರೆಯಿಂದ ಇತ್ತೀಚಿನವರೆಗೆ ಯಾರು ದೇಶ ಮತ್ತು ಧರ್ಮಕ್ಕೋಸ್ಕರ ತಮ್ಮ ಬಾಳನ್ನು ಬಾಳಿ ಪ್ರಾಣಾರ್ಪಣೆ ಮಾಡಿದ್ದಾರೆ ಅಂತ ಎಲ್ಲ ಹುತಾತ್ಮರಿಗೆ ಸ್ಮರಿಸುತ್ತಾ ಅವರಿಗೆಲ್ಲರಿಗೂ ಕೃತಜ್ಞತಾಪೂರ್ವಕವಾಗಿ ಗೋಶಾಲೆಯಲ್ಲಿ ಅವರಿಗೆ ಗೋಪೂಜೆ ಮೂಲಕ ಪ್ರಾರಂಭವಾಗಿ ಸಮಸ್ತ ವಿಶ್ವದೇವತೆಗಳ ಪ್ರಾರ್ಥನೆ ಮಾಡಿ ಆಮೇಲೆ ಮುಕ್ಷ ಮುಕ್ತಿ ಮೋಕ್ಷದಾಯಕರಾದ ದತ್ತಾತ್ರೇಯ ಸ್ವಾಮಿಯ ಜಪವನ್ನು ಮಾಡಿ ಅವ್ರನ್ನೆಲ್ಲರೂ ಆಹ್ವಾನ ಮಾಡಿ ನೂರ ಎರಡು ಎಲೆಗಳಲ್ಲಿ ನೈವೇದ್ಯವನ್ನು ಬಡಿಸಿಬಿಟ್ಟು ಅವರಿಗೆಲ್ಲ ಆಹ್ವಾನ ಮಾಡಿ ಅದನ್ನು ಅರ್ಪಿಸಿ ನಂತರ ಗೋಮಾತೆಯರಿಗೆಲ್ಲರಿಗೂ ಅದನ್ನು ಅರ್ಪಿಸಿದ್ದೇವೆ. ಈ ದಿನ ಧರ್ಮಾಭಿಮಾನಿ ಬಂಧುಗಳು ಅವರೆಲ್ಲರೂ ಸ್ವಲ್ಪ ಜನ ಬಂದಿದ್ದಾರೆ, ಬಂದು ಈ ಪೂಜಾ ಕಾರ್ಯದಲ್ಲಿ ಭಾಗವಹಿಸಿದ್ದಾರೆ ಮತ್ತು ಜಪದ ಪೂಜೆಯಲ್ಲೆಲ್ಲ ಭಾಗವಹಿಸಿದ್ದಾರೆ. ಈ ಥರ ಕಾರ್ಯಗಳು ಯಾಕಂದರೆ ಅವರು ತಮ್ಮ ಕುಟುಂಬವನ್ನು ಲೆಕ್ಕಿಸ್ತಲೇ ತಮ್ಮ ಜೀವನವನ್ನು ಇಡೀ ಸಮಾಜಕ್ಕೆ ಒಳ್ಳೆಯದಾಗಲಿ, ದೇಶಕ್ಕೆ ಒಳ್ಳೆಯದಾಗಲಿ, ಇಡೀ ವಿಶ್ವಕ್ಕೆ ಒಳ್ಳೆಯದಾಗಲಿ ಅಂತ ಇದು ಮಾಡಿರ್ತಾರೆ. ಅಂಥದ್ರಲ್ಲಿ ಎಲ್ಲ ಋಷಿ ಮುನಿಗಳೂ ಮಾಡಿರ್ತಾರೆ. ಅದ್ರ ಜೊತೆಗೆ ಸ್ವಾತಂತ್ರ್ಯ ಹೋರಾಟಗಾರರು, ಸ್ವಾತಂತ್ರ್ಯ ಪೂರ್ವದಲ್ಲಿರ್ತಕ್ಕಂಥವ್ರು ಹಾಗೂ ಇತ್ತೀಚಿನ ಇತ್ತೀಚೆಗೆ ಸ್ವಾತಂತ್ರ್ಯ ಇದಾದ ಮೇಲೆ ನಮಗೆ ಸೈನ್ಯ ಹಾಗೂ ಪೊಲೀಸು ಹಾಗೂ ವಿವಿಧ ಇಲಾಖೆಗಳಲ್ಲಿ ಹುತಾತ್ಮರಾದವರು, ಹಾಗೆ ಹಿಂದೂ ಕಾರ್ಯಕರ್ತರು, ಹಿಂದೂ ಸಮಾಜದಲ್ಲಿ ಸರ್ವವನ್ನು ಒಳ್ಳೆಯದನ್ನು ಬಯಸುವಂಥ ಹಿಂದೂ ಸಮಾಜದಲ್ಲಿ ಹಿಂದೂ ಸಮಾಜಕ್ಕೋಸ್ಕರನೇ ಬದುಕ್ತವ್ರನ್ನ ಕೆಲವರು ಅಧರ್ಮಿಗಳು ಅವರಿಗೆ ಹತ್ಯೆ ಮಾಡಿದ್ದಂಥದ್ದೆಲ್ಲದೂ ಇದೆ. ಅಂಥವ್ರಿಗೂ ಸಹಿತ ನಾವಿಲ್ಲಿ ಆಹ್ವಾನ ಮಾಡಿ ಭಕ್ತಿ ಪ್ರೀತಿಯಿಂದ ನಾವು ಪೂಜೆಯನ್ನು ಸಲ್ಲಿಸಿದ್ದೇವೆ. ಅವ್ರಿಗೆಲ್ಲರಿಗೂ ಆತ್ಮಕ್ಕೆ ಸಂತೃಪ್ತಿಯಾಗಿ ಅವರ ಕುಟುಂಬಕ್ಕೆ ಬಲ ಸಿಗಬೇಕು ಅಂತೇಳಿ ನಾವು ಕೇಳ್ಕೊಳ್ತಾ ಇದ್ದೇವೆ. ಈ ಪೂಜೆಯನ್ನು ಸಮರ್ಪಿಸ್ತಾ ಇದ್ದೇವೆ.
ಇನ್ನು ಪಿತೃಪಕ್ಷದ ಪ್ರಯುಕ್ತ ವಿಶೇಷವಾಗಿ ಇತ್ತೀಚಿನ ವರ್ಷಗಳಲ್ಲಿ ಹತ್ಯೆಯಾದ ಹಿಂದೂ ಕಾರ್ಯಕರ್ತರ ಫೋಟೋಗಳನ್ನು ಇಟ್ಟು ಅವರ ಆತ್ಮಗಳಿಗೆ ವಿಶೇಷವಾಗಿ ಪ್ರಾರ್ಥಿಸಲಾಯಿತು. ಇನ್ನು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಗೆ ಹತ್ಯೆಯಾದ ಸೈನಿಕರು ಹಾಗೂ ದೇಶದ ಪ್ರಜೆಗಳನ್ನು ಸ್ಮರಿಸುತ್ತಾ ಬಗೆ ಬಗೆಯ ನೈವೇದ್ಯಗಳನ್ನು ತಯಾರಿಸಿ ನೂರ ಎರಡು ಬಾಳೆ ಎಲೆಗಳಲ್ಲಿ ಗುರು ದತ್ತಾತ್ರೇಯರ ಮಂತ್ರಘೋಷಗಳೊಂದಿಗೆ ಎಡೆಬಡಿಸಿ ಕೊನೆಗೆ ಅದನ್ನ ಗೋವುಗಳಿಗೆ ಆಹಾರವಾಗಿ ನೀಡಿದ್ದಾರೆ.
ಬೇಡಿದುದನ್ನು ಕರುಣಿಸುತಿಹಳು ಕಲ್ಪವೃಕ್ಷ ಕಾಮಧೇನು, ಕರುಣಾ ಸಿಂಧು ಗೋಮಾತಾ, ಮನ್ನಿಸು ಎಮ್ಮನು ಗೋಮಾತಾ.
ಒಟ್ಟಾರೆ ಧರ್ಮ, ದೇಶ ರಕ್ಷಣೆ ಹಾಗೂ ಸ್ವಾತಂತ್ರ್ಯ ಹೋರಾಟ, ಸಮಾಜ ಸೇವೆಯ ಮೂಲಕ ಇಹಲೋಕ ತ್ಯಜಿಸಿದವರನ್ನು ಕಾಮಧೇನು ಗೋಶಾಲೆಯಲ್ಲಿ ವಿಶೇಷವಾಗಿ ಸ್ಮರಿಸಿದ್ದು ಮಾತ್ರ ಸಂತಸವೇ ಸರಿ.
ಒಂದು ಭಾವನಾತ್ಮಕ ಮತ್ತು ಹೃದಯ ಸ್ಪರ್ಶಿಯಾಗಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಭಾಗವಹಿಸೋದಕ್ಕೆ ಅವಕಾಶ ಸಿಕ್ಕಿದ್ದು ನಿಜವಾಗಿಯೂ ನನ್ನ ಪೂರ್ವಜನ್ಮದ ಪುಣ್ಯ ಅಂತ ಹೇಳ್ತಾ ಇದ್ದೇನೆ. ಯಾರೂ ಸಹ ಕಲ್ಪನೆ ಮಾಡಿಲ್ಲ ಅಂಥ ಒಂದು ಕಲ್ಪನೆಯಲ್ಲಿ ಇವತ್ತು ಈ ಗೋಶಾಲೆಯಲ್ಲಿ ನಮ್ಮ ಸಂಜೀವ್ ಸುವರ್ಣ ಅವರು ಗುರುಗಳು ಬಹಳ ಚೆನ್ನಾಗಿ ಒಂದು ಕಾರ್ಯಕ್ರಮದ ಆಯೋಜನೆಯನ್ನು ಮಾಡಿದ್ದಾರೆ. ಅದಕ್ಕೆ ಅವರನ್ನು ವಿಸ್ಮರಣೆ ಆಗಬಾರ್ದು. ಅವರು ನಮ್ಮ ಪೂರ್ವಜರು, ನಮ್ಮ ಹಿರಿಯರು, ಅವರು ಬಹಳ ದೊಡ್ಡ ಪರಂಪರೆ ನಮ್ಗೆ ಕೊಟ್ಟು ಹೋಗಿದ್ದಾರೆ. ಹೀಗಾಗಿ ಅವರನ್ನು ಪ್ರತಿ ವರ್ಷ ನಾವು ಸ್ಮರಣೆ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ಈ ಪಿತೃಮಾಸದ ಸಂದರ್ಭದಲ್ಲಿ ಅವರಿಗೆ ಇಂಥ ಒಂದು ವಿಶೇಷವಾದಂಥ ಕಾರ್ಯವನ್ನೇನು ಇಲ್ಲಿ ಮಾಡ್ತಾ ಇದ್ದಾರೆ, ಗೋವುಗಳಿಗೆ ಆಹಾರವನ್ನು ಕೊಡೋದ್ರ ಮುಖಾಂತರವಾಗಿ ಪಿತೃಗಳಿಗೆ ಸಂತೃಪ್ತಿ ಮಾಡಬೇಕು ಅನ್ನುವಂಥದ್ದು ಭಾಳ ನಿಜವಾಗಿಯೂ ಶ್ಲಾಘನೀಯವಾದಂಥ ಕಾರ್ಯವನ್ನು ಇವತ್ತು ಮಾಡಿದ್ದಾರೆ. ಇಡೀ ದೇಶಕ್ಕೆ ಮಾದರಿಯಾದಂಥ ರೀತಿಯಲ್ಲಿ ಇವತ್ತು ಇಲ್ಲಿ ಕಾರ್ಯಕ್ರಮ ನಡೀತಾ ಇದೆ.